ಎರಡನೇ ಅಲೆ ಫಿನಿಶ್ ಆಗೋ ಸಾಧ್ಯತೆ ಇದೆ. ಬಳಿಕ ಎಂಟು ತಿಂಗಳಲ್ಲಿ corona ಮೂರನೇ ಅಲೆ ಅಪ್ಪಳಿಸಬಹುದು ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಮೂರನೇ ಅಲೆ ಮಕ್ಕಳಿಗೆ ಡೇಂಜರ್ ಅನ್ನೋ ಕಾರಣಕ್ಕೆ ಪೋಷಕರಿಗೆ ಆತಂಕ ಕಾಡ್ತಾ ಇದೆ. ಹಾಗಾದ್ರೆ ಮೂರನೇ ಅಲೆಯಲ್ಲಿ ಮಕ್ಕಳೇ ಟಾರ್ಗೆಟ್ ಅನ್ನೋದು ಎಷ್ಟು ಸತ್ಯ? ತಾಂತ್ರಿಕ ಸಮಿತಿಯ ಈ ವರದಿಗೆ ಮಕ್ಕಳ ವೈದ್ಯರು ಹೇಳೋದೇನು? ಈ ಕುರಿತಂತೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
corona ಮೊದಲ ಅಲೆಯಲ್ಲಿ ಹೈರಾಣಾಗಿದ್ದಾಗಿದೆ, ಎರಡನೇ ಅಲೆ ಭೀಕರತೆಗೆ ಸಾಕ್ಷಿಯೂ ಆಗಿದ್ದೇವೆ. corona ಸೋಂಕಿತರ ಸಂಕಷ್ಟ, ಬದುಕಲು ಪಡುವ ಹರಸಾಹಸ, ಆಕ್ಸಿಜನ್ ಹಾಹಾಕಾರ, ಬೆಡ್ ಸಿಗದೆ ಅಲೆದಾಟ, ಹೀಗೆ ಒಂದಲ್ಲ ಎರಡಲ್ಲ ಸಾಲು ಸಾಲು ಸಂಕಷ್ಟಗಳು ಸವಾಲುಗಳನ್ನ ಎದುರಿಸಿದ್ದಾಗಿದೆ. corona ಮೊದಲ ಮತ್ತು ಎರಡನೇ ಅಲೆ ಬದುಕಿರುವಾಗಲೇ ನರಕದರ್ಶನ ಮಾಡಿಸಿದ್ದು ಸುಳ್ಳಲ್ಲ. ಯಾವುದ್ರೀ ಆ ವೈರಸ್? ಕೊರೋನಾನೂ ಇಲ್ಲ, ಯಾವ ಸೋಂಕೂ ಇಲ್ಲ ಅಂತ ವಾದಿಸ್ತಿದ್ದವರೇ ವೈರಸ್ ಅಟ್ಯಾಕ್ಗೆ ಹಣ್ಣುಗಾಯಿ ನೀರ್ಗಾಯಿ ಆಗಿದ್ದನ್ನ ನೀವು ನಾವು ನೋಡಿದ್ದು ಸುಳ್ಳಲ್ಲ. ಹೀಗೆ ಎರಡು ಬಾರಿ ಸುನಾಮಿಯಂತೆ ಅಪ್ಪಳಿಸಿದ corona ಎದುರಿಸಿ ಇನ್ನೇನು ಈಜಿ ದಡ ಸೇರಿ ಬಚಾವಾಗೋ ಹೊತ್ತಿಗೆ ಮೂರನೇ ಅಲೆ ಎಚ್ಚರಿಕೆ ಬೆಚ್ಚಿ ಬೀಳಿಸಿದೆ. ಜೂನ್ ಜುಲೈಗೆ ಎರಡನೇ ಅಲೆ ಫಿನಿಶ್, ಎಂಟು ತಿಂಗಳಲ್ಲಿ ಮೂರನೇ ಅಲೆ ಫಿಕ್ಸ. ಮೂರನೇ ಅಲೆಗೆ ಮಕ್ಕಳೇ ಟಾರ್ಗೆಟ್ಟ? ತಜ್ಞರು ಬಿಚ್ಚಿಟ್ಟ ಆ ಸತ್ಯವೇನು? ತಾಂತ್ರಿಕ ಸಮಿತಿ ವರದಿಗೆ ಮಕ್ಕಳ ವೈದ್ಯರು ಹೇಳೋದೇನು? corona ಎರಡನೇ ಅಲೆ ಇನ್ನೇನು ಮುಗಿತಾ ಬಂತು. ಸೋಂಕಿನ ರುದ್ರ ನರ್ತನಕ್ಕೆ ತುತ್ತಾದ ಬೆಂಗಳೂರಲ್ಲಿ ಈಗ ಅರ್ಧಕ್ಕರ್ಧ ಅಬ್ಬರ ಇಳಿದಿದೆ. ರಾಜ್ಯದ ಇಪ್ಪತ್ತೊಂದು ಜಿಲ್ಲೆಗಳಲ್ಲಿ corona ಸೋಂಕಿತರಿಗಿಂತ ಚೇತರಿಕೆ ಪ್ರಮಾಣ ಹೆಚ್ಚಳವಾಗಿರೋದು corona ಭೀಕರತೆ ಕಡಿಮೆ ಆಗ್ತಿದೆ ಅನ್ನೋದಕ್ಕೆ ಸಾಕ್ಷಿ. karnataka ಮಾತ್ರವಲ್ಲ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಜಾರ್ಖಂಡ್, ರಾಜಸ್ಥಾನ, ಕೇರಳ, ಸಿಕ್ಕಿಂ, ಉತ್ತರಾಖಂಡ್, ಗುಜರಾತ್, ಹರಿಯಾಣ, ದೆಹಲಿ, ಗೋವಾ ಹೀಗೆ ಬಹಳಷ್ಟು ರಾಜ್ಯಗಳಲ್ಲಿ ಕೋವಿಡ್ ಎರಡನೇ ಅಲೆ ಪೀಕ್ಗೆ ಹೋಗಿ ಈಗ ಕಡಿಮೆ ಆಗ್ತಿದೆ. ಹೀಗಾಗಿ ಜೂನ್ ಅಂತ್ಯದ ವೇಳೆಗೆ ದೇಶದಲ್ಲಿ ನಿತ್ಯದ ಸೋಂಕು ಪ್ರಕರಣ ಒಂದು ಲಕ್ಷಕ್ಕಿಳಿದು ಜುಲೈ ಅಂತ್ಯ ನಿತ್ಯ ಹತ್ತರಿಂದ ಮೂವತ್ತು ಸಾವಿರದ ಆಸುಪಾಸಿನಲ್ಲಿ ಪತ್ತೆಯಾಗಬಹುದು ಎಂಬ ಅಂದಾಜನ್ನ ಮಾಡಿದ್ದಾರೆ ತಜ್ಞರು. ದೇಶದ ನಿತ್ಯದ ಪ್ರಕರಣ ಹತ್ತರಿಂದ ಮೂವತ್ತು ಸಾವಿರಕ್ಕೆ ಇಳಿದ್ರೆ corona ಎರಡನೇ ಅಲೆ ಫಿನಿಶ್ ಆಗಿದೆ ಅಂತ ಅರ್ಥ ಮಾಡಿಕೊಳ್ಬಹುದು. ಹೀಗೆ ಎರಡನೇ ಅಲೆ ಫಿನಿಶ್ ಆಗಿ ಸುಮಾರು ಎರಡರಿಂದ ಮೂರು ತಿಂಗಳು ಯಾವುದೇ ಸಮಸ್ಯೆ ಇರಲ್ಲ. ಆದರೆ ಆ ಬಳಿಕ ಮೂರನೇ ಅಲೆ ಆರಂಭವಾಗಬಹುದು. ಇವತ್ತಿಗೆ ಸರಿಯಾಗಿ ಆರರಿಂದ ಎಂಟು ತಿಂಗಳಿಗೆ ಮೂರನೇ ಅಲೆ ದೇಶವನ್ನ ಕಾಡಬಹುದು ಎಂಬ ಅಂದಾಜನ್ನ ತಜ್ಞರು ಮಾಡಿದ್ದಾರೆ.
ಮೂರನೇ ಅಲೆಗೆ ಮಕ್ಕಳೇ ಟಾರ್ಗೆಟ್ ನಿಜಾನ? ಮೂರನೇ ಅಲೆ ಅಂದಾಕ್ಷಣ ನೆನಪಾಗೋದೇ ಮಕ್ಕಳು. ಯಾವಾಗ ಮೂರನೇ ಅಲೆ ಬಗ್ಗೆ ತಜ್ಞರು ಭವಿಷ್ಯ ಹೇಳೋಕೆ ಶುರು ಮಾಡಿದ್ರೋ ಆಗಿನಿಂದ ಮಕ್ಕಳೇ ಟಾರ್ಗೆಟ್ ಅಂತ ಹೇಳ್ತಿದ್ದಾರೆ. ಇದೇ ಕಾರಣಕ್ಕೆ ಮೂರನೇ ಅಲೆ ಅಂದಾಕ್ಷಣ ಪೋಷಕರ ಭಯ ಹೆಚ್ಚಾಗ್ತಿದೆ. ಮಕ್ಕಳನ್ನ ಹೇಗೆ ಸುರಕ್ಷಿತ ಮಾಡೋದು, ಹೆಮ್ಮಾರಿಯಿಂದ ಹೇಗೆ ಬಚಾವ್ ಮಾಡೋದು ಎಂಬ ಟೆನ್ಷನ್ ಪೋಷಕರಲ್ಲಿ ಹೆಚ್ಚಾಗಿದೆ. ಯಾಕಂದ್ರೆ corona ಎರಡನೇ ಅಲೆ ಅಬ್ಬರ ನಿಂತ ಮೇಲೆ ಸಹಜವಾಗಿಯೇ ಶಾಲೆಗಳು ಆರಂಭವಾಗಬಹುದು. ಆರಂಭ ಮಾಡದೆಯೂ ವಿಧಿ ಇಲ್ಲ. ಈಗಾಗಲೇ corona ಕಳೆದ ಒಂದೂವರೆ ವರ್ಷದಿಂದ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಬರೆ ಎಳೆದಿದೆ. ಹಾಗಾಗಿ ಕೆಲವೊಂದು ತರಗತಿಗಳನ್ನಾದರೂ ಆರಂಭಿಸಲೇಬೇಕಾಗುತ್ತದೆ. ಪದವಿ, ಪದವಿ ಪೂರ್ವ ಆರಂಭ ಮಾಡದೆ ಬೇರೆ ಆಪ್ಷನ್ ಇಲ್ಲ. ಇಂತಹ ಟೈಮ್ನಲ್ಲಿ corona ಮೂರನೇ ಅಲೆ ಅಪ್ಪಳಿಸಿದ್ರೆ ಮಕ್ಕಳನ್ನ ಹೇಗಪ್ಪಾ ಪಾರು ಮಾಡೋದು ಎಂಬ ಚಿಂತೆ ಹೆತ್ತವರನ್ನ ಕಾಡ್ತಿದೆ. ಹಾಗಾದ್ರೆ ನಿಜವಾಗಲೂ ಮೂರನೇ ಅಲೆಗೆ ಮಕ್ಕಳೇ ಟಾರ್ಗೆಟ್? ತಾಂತ್ರಿಕ ಸಮಿತಿ ಕೊಟ್ಟ ಈ ವರದಿಗೆ ಮಕ್ಕಳ ವೈದ್ಯರು ಹೇಳೋದೇನು? ಯಾರು ಮೂರನೇ ಅಲೆಯ ಅಸಲಿ ಟಾರ್ಗೆಟ್? ಈ ಕುರಿತಾದ ನಿಮ್ಮೆಲ್ಲ ಗೊಂದಲ, ಭಯ ಮತ್ತು ಪ್ರಶ್ನೆಗಳಿಗೆ ಉತ್ತರ ಕೊಡಲಿದೆ ಇವತ್ತಿನ ಈ ಎಪಿಸೋಡ್. ಮೂರನೇ ಅಲೆ ಬಗ್ಗೆ ಮಕ್ಕಳ ವೈದ್ಯರು ಹೇಳೋದೇನು? ಮೂರನೇ ಅಲೆಯಲ್ಲಿ ಮಕ್ಕಳೇ ಟಾರ್ಗೆಟ್? ಈ ಪ್ರಶ್ನೆಯನ್ನ ಕೋವಿಡ್ ತಾಂತ್ರಿಕ ಸಮಿತಿ ತಜ್ಞರಿಗೆ ಕೇಳಿದ್ರೆ ಹೌದು, ಮಕ್ಕಳೇ ಟಾರ್ಗೆಟ್ ಅಂತಾರೆ. ಆದರೆ ಕೆಲ ಮಕ್ಕಳ ತಜ್ಞರು ಮಾತ್ರ ವ್ಯತಿರಿಕ್ತ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಹೇಳೋ ಪ್ರಕಾರ ಮೂರನೇ ಅಲೆ ಮಕ್ಕಳಿಗೆ ಡೇಂಜರ್. ಯಾಕಂದ್ರೆ ಮಕ್ಕಳಿಗೆ ಇನ್ನೂ ಕೋವಿಡ್ ಲಸಿಕೆ ಸಿಕ್ಕಿಲ್ಲ. ಆದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟ ಬೇರೆಲ್ಲರಿಗೂ ಬಹುತೇಕ ಮೂರನೇ ಅಲೆ ಅಪ್ಪಳಿಸುವ ಟೈಮ್ಗೆ ಲಸಿಕೆ ಸಿಗಬಹುದು. ಹಾಗಾಗಿ ಅಕ್ಟೋಬರ್ ಹೊತ್ತಿಗೆ, ಅಂದ್ರೆ ಮೂರನೇ ಅಲೆ ಅಪ್ಪಳಿಸುವ ಟೈಮ್ಗೆ ಮಕ್ಕಳೇ ದುರ್ಬಲರಾಗಿರ್ತಾರೆ. ಹಾಗಾಗಿ ಸೋಂಕು ತಗಲಬಹುದು ಎಂಬುದು ಕೋವಿಡ್ ತಾಂತ್ರಿಕ ಸಮಿತಿ ತಜ್ಞರ ಅಭಿಪ್ರಾಯ. ಆದ್ರೆ ಈ ವರದಿ, ಈ ಅಭಿಪ್ರಾಯಕ್ಕೆ ಕೆಲವು ತಜ್ಞರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಈಗ ಯುರೋಪಿಯನ್ ಕಂಟ್ರೀಸು, ಇಟಲಿ ಅಥವಾ ಯು ಕೆ ಅಥವಾ ಅಮೆರಿಕ, ಇಲ್ಲಿ ಏನಾರ ಸಾಕಷ್ಟು ರೀತಿ ಏನಾರು ಅಧ್ಯಯನ ಇದೆಯಾ, ಅಥವಾ ಅದು ಇಲ್ಲ ನಮ್ಮ ಇದರಲ್ಲಿ I C M R ಲೆವೆಲಲ್ಲೂ ಅಥವಾ I A P ಲೆವೆಲಲ್ಲಿ ಏನಾರು ಅಧ್ಯಯನ ಆಗಿದೆಯಾ ಅನ್ನೋದು ಮುಖ್ಯವಾಗಿ ಬರ್ತಕ್ಕಂಥ ಅಂಶ. ಆದರೆ ಇದಕ್ಕೆ ಇನ್ನೂ ಸಾಕಷ್ಟು ಪುರಾವೆಗಳು ನಮ್ಮಲ್ಲಿ ಇನ್ನೂ ಇಲ್ಲ. ಸಾಕಷ್ಟು ವೈಜ್ಞಾನಿಕ ಸಂಶೋಧನೆಗಳ ಆಧಾರದಿಂದ ಮಕ್ಕಳಲ್ಲಿ ಇದು ಜಾಸ್ತಿ ಆಗುತ್ತೆ ಅನ್ನೋದು ಇನ್ನು ನಾವು ಈಗಲೇ ಖಂಡಿತವಾಗಿ ಅದನ್ನು ಹೇಳೋದಕ್ಕಾಗೋದಿಲ್ಲ.
ಫಾರಿನ್ನಲ್ಲಿ ಮೂರನೇ ಅಲೆ ಮಕ್ಕಳಿಗೆ ಅಪಾಯ ತಂದಿಟ್ಟ ಉದಾಹರಣೆ ಇಲ್ಲ. ಇನ್ನು ಮಕ್ಕಳಿಗೆ ಮೂರನೇ ಅಲೆಯಲ್ಲಿ ಹೆಚ್ಚು ಸೋಂಕು ಹರಡಬಹುದು ಎಂಬುದಕ್ಕೆ ವೈಜ್ಞಾನಿಕ ಪುರಾವೆಗಳೂ ಇಲ್ಲ. ಹಾಗಾಗಿ ಈಗಲೇ ಮೂರನೇ ಅಲೆಯಲ್ಲಿ ಸೋಂಕು ಮಕ್ಕಳಿಗೆ ಹೆಚ್ಚು ಹರಡಬಹುದು ಅಂತ ಹೇಳೋದು ತಪ್ಪಾಗುತ್ತೆ ಅನ್ನೋದು ಮಕ್ಕಳ ವೈದ್ಯ ಸಂಜಯ್ ಅವರ ಅಭಿಪ್ರಾಯ. ಇನ್ನು ಡಾಕ್ಟರ್ ನಾಗರಾಜ್ ಹೇಳೋದು ಹೀಗೆ.
ಥರ್ಡ್ ವೇಕಲ್ಲಿ ಬೇರೆ ಬೇರೆ ಕಂಟ್ರೀಸೆಲ್ಲ ನಾವು ಸ್ಟಡಿ ಮಾಡಿ ಥರ್ಡ್ ವೇವ್ ಯಾವ ಥರ ಇರುತ್ತಪ್ಪ ಅಂದರೆ straight they are thinking of only children effect ಜಾಸ್ತಿ ಅಂತ. ಯಾಕಂದರೆ ಇವರೆಲ್ಲ ಅಡಲ್ಟ್ಸ್ ಎಲ್ಲನೂ ವ್ಯಾಕ್ಸಿನೇಟ್ ಮಾಡಿರ್ತಾರೆ. ಥರ್ಡ್ ವೇವಲ್ಲಿ ಈಗ ಚಿಲ್ಡ್ ಚೈಲ್ಡ್ಹುಡ್ ಪಾಪ್ಯುಲೇಷನ್ ಅವರು ಸ್ವಲ್ಪ ಸಿವಿಯಾರಿಟಿ ಜಾಸ್ತಿ ಆಗುತ್ತೆ, ನಂಬರ್ ಜಾಸ್ತಿ ಅಂತ ಅವ್ರು ಟ್ರೀಟ್ ಮಾಡಿದ್ದಾರೆ. ನೋಡೋಣ, will see.
ಮೂರನೇ ಅಲೆ ಮಕ್ಕಳಿಗೆ ಯಾಕೆ ಡೇಂಜರ್ ಎಂಬುದಕ್ಕೆ ತಾಂತ್ರಿಕ ಸಲಹಾ ಸಮಿತಿ ಕೊಡುವ ಕಾರಣವನ್ನ ಮಕ್ಕಳ ವೈದ್ಯರು ಕೂಡ ಒಪ್ಪಿಕೊಂಡಿದ್ದಾರೆ. ಮೂರನೇ ಅಲೆ ಮಕ್ಕಳಿಗೆ ಡೇಂಜರ್ ಯಾಕೆ ಅಂದ್ರೆ ಇದುವರೆಗೂ ಮಕ್ಕಳಿಗೆ ವ್ಯಾಕ್ಸಿನ್ ಸಿಕ್ಕಿಲ್ಲ. ಇನ್ನು ಮೂರನೇ ಅಲೆಯ ಟೈಮ್ನಲ್ಲಿ ಶಾಲೆಗಳು ಆರಂಭವಾದ್ರೆ ಹೆಚ್ಚಾಗಿ ಮಕ್ಕಳು ಓಡಾಡಬೇಕಾಗುತ್ತದೆ, ನೂರಾರು ಸಹಪಾಠಿಗಳ ಸಂಪರ್ಕಕ್ಕೂ ಬರ್ತಾರೆ. ಈ ಎಲ್ಲ ಕಾರಣದಿಂದ ಮಕ್ಕಳಿಗೆ ಹೆಚ್ಚು corona ಹರಡುವ ಸಾಧ್ಯತೆ ಇರಬಹುದು ಅಂತ ತಾಂತ್ರಿಕ ಸಲಹಾ ಸಮಿತಿ ಕೊಟ್ಟ ಕಾರಣವನ್ನ ಮಕ್ಕಳ ವೈದ್ಯರು ಒಪ್ಪಿಕೊಳ್ಳುತ್ತಾರೆ. ಆದ್ರೆ ಕೇವಲ ಅಂದಾಜು ಮಾಡಿ ಈಗಲೇ ಮೂರನೇ ಅಲೆಗೆ ಮಕ್ಕಳು ಟಾರ್ಗೆಟ್ ಅಂತ ಹೇಳಬಾರದು. ಈ ವಿಚಾರದಲ್ಲಿ ಹೆಚ್ಚಿನ ಸಂಶೋಧನೆ ಅಗತ್ಯವಿದೆ ಎಂಬುದು ಮಕ್ಕಳ ತಜ್ಞರು ಕೊಡುವ ಸಲಹೆ. ಮೊದಲ ಅಲೆಗಿಂತ ಎರಡನೇ ಅಲೆಯಲ್ಲಿ ಸೋಂಕಿತ ಮಕ್ಕಳ ಸಂಖ್ಯೆ ಹೆಚ್ಚು. ಕೊರೋನಾದ ಯಾವ ಅಲೆಯಲ್ಲೂ ಮುನ್ನೆಚ್ಚರಿಕೆ ವಹಿಸದೇ ಇದ್ರೆ ಮಕ್ಕಳು ಟಾರ್ಗೆಟ್ ಆಗಬಹುದು. ಸೋಂಕಿನ ಮೊದಲ ಅಲೆಯಲ್ಲಿ ಆರಂಭದಿಂದಲೇ ಲಾಕ್ಡೌನ್ ಮಾಡಿದ್ದರಿಂದ ಮಕ್ಕಳು ಮನೆಯಲ್ಲೇ ಇದ್ರು. ಓಡಾಟ ಇಲ್ಲದ ಕಾರಣ ಸೋಂಕು ಮಕ್ಕಳನ್ನು ಹೆಚ್ಚಾಗಿ ಬಾಧಿಸಲಿಲ್ಲ. ಆದರೆ ಕೋವಿಡ್ ಎರಡನೇ ಅಲೆ ಆರಂಭವಾಗುವ ಟೈಮ್ಗೆ ವಿದ್ಯಾಗಮ ಶಾಲೆಗಳು ಆರಂಭವಾದವು. ಮಕ್ಕಳ ಓಡಾಟ ಹೆಚ್ಚಾಯಿತು. ಹೀಗಾಗಿ ಮೊದಲ ಅಲೆಗೆ ಹೋಲಿಸಿದ್ರೆ ರಾಜ್ಯದಲ್ಲಿ ಎರಡನೇ ಅಲೆಗೆ ಅತಿ ಹೆಚ್ಚು ಮಕ್ಕಳು ಸೋಂಕಿಗೆ ತುತ್ತಾದ್ರು. ಅಕ್ಕಪಕ್ಕದ ಬಹುತೇಕ ರಾಜ್ಯಗಳು ಎರಡನೇ ಅಲೆ ಆರಂಭವಾಗ್ತಿದೆ ಅನ್ನೋ ಸೂಚನೆ ಸಿಕ್ಕಾಗಲೇ ಶಾಲೆ ಕಾಲೇಜನ್ನ ಬಂದ್ ಮಾಡಿದ್ವು. ಆದರೆ karnataka ದಲ್ಲಿ ಕಾದು ನೋಡುವ ತಂತ್ರವನ್ನ ಅನುಸರಿಸಲಾಯಿತು. ಇನ್ನೇನು ಎರಡನೇ ಅಲೆ ನಿಯಂತ್ರಣ ಕಷ್ಟ, ಅಪಾಯ ಬಂದೇ ಬಿಡುತ್ತು ಅಂದಾಗ ಶಾಲೆ ಬಂದ್ ಮಾಡಲಾಯಿತು. ಹೀಗೆ ಶಾಲೆ ಬಂದ್ ಮಾಡಿದ ಮೇಲೆಯೂ ಬಹುಶಃ ಪೋಷಕರು corona ಮುನ್ನೆಚ್ಚರಿಕೆ ವಹಿಸೋದನ್ನ ಮಕ್ಕಳಿಗೆ ಹೇಳದ ಪರಿಣಾಮವೋ ಏನೋ ಗೊತ್ತಿಲ್ಲ. corona ಎರಡನೇ ಅಲೆಯಲ್ಲಿ ಅತಿ ಹೆಚ್ಚು ಮಕ್ಕಳು ಸೋಂಕಿಗೆ ತುತ್ತಾಗಿರೋದಂತೂ ಮಾತ್ರ ಸತ್ಯ. ಎರಡು ತಿಂಗಳಲ್ಲಿ ಒಂಬತ್ತು ವರ್ಷದೊಳಗಿನ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತಾರು ಮಕ್ಕಳಿಗೆ corona. ಎರಡು ತಿಂಗಳಲ್ಲಿ ಹತ್ತರಿಂದ ಹತ್ತೊಂಬತ್ತು ವರ್ಷದೊಳಗಿನ ಒಂದು ಲಕ್ಷದ ಐದು ಸಾವಿರದ ನಲವತ್ನಾಲ್ಕು ಮಕ್ಕಳಿಗೆ ಸೋಂಕು. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ತಲೆ ಗಟ್ಟಿ ಇದೆ ಅಂತ ಗೋಡೆಗೆ ಚಚ್ಕೊಂಡ್ರು ಅಂತ. ತಲೆ ಎಷ್ಟೇ ಗಟ್ಟಿ ಇದ್ರೂ ಗೋಡೆಗೆ ಚಚ್ಕೊಂಡ್ರೆ ಏಟು ಬೀಳೋದು ತಲೆಗೆ ಹೊರತಾಗಿ ಗೋಡೆಗಲ್ಲ. ಯಾಕೆ ಈ ಗಾದೆ ಮಾತನ್ನ ಈಗ ಇಲ್ಲಿ ಹೇಳ್ತಿದ್ದೀವಿ ಅಂದ್ರೆ, ಹೆಚ್ಚಿನವರು ಮಕ್ಕಳ ವಿಚಾರದಲ್ಲಿ corona ಅಲಕ್ಷ್ಯ ಮಾಡಿದ್ರು. ಮಕ್ಕಳಿಗೆ ಇಮ್ಯುನಿಟಿ ಹೆಚ್ಚಿರುತ್ತೆ, ಸೋಂಕು ಅಂಟೋದೇ ಇಲ್ಲ ಅನ್ನೋ ಮಾತನ್ನ ನಂಬಿ ತಮ್ಮ ಮಕ್ಕಳಿಗೆ ಮುನ್ನೆಚ್ಚರಿಕೆ ಹೇಳೋದನ್ನ ಹೆಚ್ಚಿನ ಪೋಷಕರು ಮರೆತರು ಅಂತ ಅನ್ನಿಸ್ತಿದೆ. ಮಕ್ಕಳಿಗೆ ಇಮ್ಯುನಿಟಿ ಹೆಚ್ಚು, ಕೋವಿಡ್ನಿಂದ ಬೇಗ ಚೇತರಿಸಿಕೊಳ್ತಾರೆ ಅನ್ನೋದು ನಿಜವೇ. ಆದ್ರೆ ಮಕ್ಕಳಿಗೆ ಸೋಂಕು ಅಂಟಲ್ಲ ಅನ್ನೋದು ನಿಜವಲ್ಲ. ಬಹುಶಃ ಇಂತಹ ತಪ್ಪು ಗ್ರಹಿಕೆಯಿಂದಲೋ ಅಥವಾ ಮಕ್ಕಳಿಗಿನ್ನೂ ಸೋಂಕಿನ ಅರಿವು ಮೂಡದೇ ಇರೋದ್ರಿಂದಲೋ ಅಥವಾ ಹೋಮ್ ಐಸೋಲೇಷನ್ ಕಾರಣದಿಂದಲೋ ಏನೋ ಗೊತ್ತಿಲ್ಲ, corona ಎರಡನೇ ಅಲೆಯಲ್ಲಿ ಮಾರ್ಚ್ ಹದಿನೆಂಟರಿಂದ ಮೇ ಹದಿನೆಂಟರವರೆಗೆ ನವಜಾತ ಶಿಶುವಿನಿಂದ ಹಿಡಿದು ಒಂಬತ್ತು ವರ್ಷದೊಳಗಿನ ಸುಮಾರು ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತಾರು ಮಕ್ಕಳಿಗೆ corona ಸೋಂಕು ಹರಡಿದೆ. ಇನ್ನು ಮಾರ್ಚ್ ಹದಿನೆಂಟರಿಂದ ಮೇ ಹದಿನೆಂಟರವರೆಗೆ karnataka ದಲ್ಲಿ ಹತ್ತರಿಂದ ಹತ್ತೊಂಬತ್ತು ವರ್ಷದೊಳಗಿನ ಬರೋಬ್ಬರಿ ಒಂದು ಲಕ್ಷದ ಐದು ಸಾವಿರದ ನಲವತ್ನಾಲ್ಕು ಮಕ್ಕಳಿಗೆ ಸೋಂಕು ಅಂಟಿದೆ.
ಹೀಗೆ karnataka ದಲ್ಲಿ ಮೊದಲ ಅಲೆಗೆ ಹೋಲಿಸಿದ್ರೆ ಎರಡನೇ ಅಲೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಮಕ್ಕಳು ಸೋಂಕಿಗೆ ತುತ್ತಾಗಿದ್ದಾರೆ. ಆದರೆ ಒಂದೇ ಒಂದು ಸಮಾಧಾನದ ವಿಷಯ ಏನಪ್ಪಾ ಅಂದ್ರೆ corona ಸಾವು ಮಕ್ಕಳಲ್ಲಿ ಹೆಚ್ಚಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಜನವರಿಯಿಂದ ಮಾರ್ಚ್ ಹದಿನೆಂಟರವರೆಗೆ ಹದಿನೆಂಟು ವರ್ಷದೊಳಗಿನ ಇಪ್ಪತ್ತೆಂಟು ಮಕ್ಕಳು ಸೋಂಕಿಗೆ ಬಲಿಯಾಗಿದ್ದಾರೆ. ಮಾರ್ಚ್ ಹದಿನೆಂಟರಿಂದ ಮೇ ಹದಿನೆಂಟರವರೆಗೆ ಹದಿನೈದು ಮಕ್ಕಳು corona ಗೆ ಬಲಿಯಾಗಿದ್ದಾರೆ ಎಂಬ ಮಾಹಿತಿ ಇದೆ. corona ಎರಡನೇ ಅಲೆಯಲ್ಲಿ ಪೋಷಕರಿಂದ ಮಕ್ಕಳಿಗೆ ಸೋಂಕು ಹರಡಿದ್ದಕ್ಕಿಂತ ಮಕ್ಕಳಿಂದ ಪೋಷಕರಿಗೆ ಸೋಂಕು ಹರಡಿದ ಪ್ರಕರಣವೇ ಹೆಚ್ಚು ಅಂತಾರೆ ತಜ್ಞರು. ಅಲ್ಲಿ ಇಲ್ಲಿ ಓಡಾಡುವ ಮಕ್ಕಳಿಗೆ corona ಸೋಂಕು ಬಹುಬೇಗ ಅಂಟುತ್ತದೆ. ಆದರೆ ಮಕ್ಕಳು ಸೋಂಕಿಗೆ ತುತ್ತಾದರೆ ಅವರಲ್ಲಿ ರೋಗಲಕ್ಷಣ ಗೋಚರವಾಗುವುದು ಬಹಳ ಕಡಿಮೆ. ಹೀಗಾಗಿ ಸೋಂಕು ಅಂಟಿದೆ ಅನ್ನೋದೇ ಪೋಷಕರ ಅರಿವಿಗೆ ಬರುವುದಿಲ್ಲ. ಪರಿಣಾಮ ಲಕ್ಷಣ ಇಲ್ಲದ ಸೋಂಕಿತ ಮಕ್ಕಳಿಂದ ಮನೆಯವರಿಗೆಲ್ಲ ಸೋಂಕು ಹರಡಿದ ಪ್ರಕರಣ ಹೆಚ್ಚಾಗಿದೆ ಅಂತಾರೆ ತಜ್ಞರು. ಹೀಗೆ ಮಕ್ಕಳಿಂದ ಸೋಂಕು ಅಂಟಿಸಿಕೊಂಡ ಪೋಷಕರು ತಮ್ಮಲ್ಲಿ ರೋಗಲಕ್ಷಣ ಕಾಣಿಸಿಕೊಂಡಾಗ corona ಟೆಸ್ಟ್ಗೆ ಒಳಗಾಗ್ತಾರೆ. ಟೆಸ್ಟ್ ರಿಪೋರ್ಟ್ ಪಾಸಿಟಿವ್ ಬರೋ ಮುಂಚೆ ಅಥವಾ ಬರೋದಕ್ಕೆ ಮೊದಲೇ ಪೋಷಕರು ಮಕ್ಕಳನ್ನ ಸುರಕ್ಷತೆ ದೃಷ್ಟಿಯಿಂದ ಅಜ್ಜ ಅಜ್ಜಿ ಮನೆ ಅಥವಾ ಸಂಬಂಧಿಕರ ಮನೆಗೆ ಕಳುಹಿಸ್ತಾರೆ. ಪರಿಣಾಮ ಈ ಮಕ್ಕಳಿಂದ ಹೋದ ಮನೆಯಲ್ಲೂ corona ಹರಡುತ್ತದೆ. ಇಂತಹ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿದೆ ಎಂಬ ಮಾಹಿತಿ ಇದೆ. ಆದರೆ ಮುಂಬರುವ corona ಮೂರನೇ ಅಲೆಯಲ್ಲಿ ಮಕ್ಕಳೇ ಟಾರ್ಗೆಟ್ ಆಗಿರೋದ್ರಿಂದ ಮತ್ತಷ್ಟು ಅಪಾಯ ಎದುರಾಗಬಹುದು ಅಂತ ತಜ್ಞರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಪ್ರಧಾನಿ ಮೋದಿಯು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೋಂಕಿಗೆ ತುತ್ತಾದ ಮಕ್ಕಳ ಪ್ರಕರಣಗಳ ಮಾಹಿತಿ ಕಲೆ ಹಾಕಿ ಅಂತ ಸೂಚನೆ ನೀಡಿದ್ದಾರೆ. ಹೀಗೆ ಎರಡನೇ ಅಲೆಯಲ್ಲಿ ಮಕ್ಕಳನ್ನ corona ಆವರಿಸಿಕೊಂಡಿದ್ದಕ್ಕೆ ಪ್ರಧಾನಿ ಮೋದಿ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಆದರೆ ವೀಕ್ಷಕರೇ, ಮೂರನೇ ಅಲೆಯಲ್ಲಿ ಕೇವಲ ಮಕ್ಕಳಿಗೆ ಮಾತ್ರ ಅಪಾಯ ಎಂದು ಹೇಳೋಕೆ ಸಾಧ್ಯವಿಲ್ಲ. ಆ ಒಂದು ತಪ್ಪು ಮಾಡಿದ್ರೆ ಮೂರನೇ ಅಲೆಯಿಂದ ವಯಸ್ಕರಿಗೂ ಗಂಡಾಂತರ ತಪ್ಪಿದ್ದಲ್ಲ ಅಂತಿದ್ದಾರೆ ತಜ್ಞರು. ಹಾಗಾದ್ರೆ ಯಾವುದು ಆ ತಪ್ಪು?
ಮೂರನೇ ಅಲೆಯಲ್ಲಿ ಮಕ್ಕಳಿಗೆ ಅಪಾಯ ಹೆಚ್ಚು ಅಂತ ತಜ್ಞರು ಹೇಳ್ತಿದ್ದಾರೆ ನಿಜ. ಆದ್ರೆ ಮಕ್ಕಳು ಮಾತ್ರ ಅಲ್ಲ, ವಯಸ್ಕರಿಗೂ ಅಪಾಯ ಇದೆ. ಯಾಕೆ ಅಂತ ಹೇಳ್ತೀವಿ ಬ್ರೇಕ್ ಆದ್ಮೇಲೆ. ಮೂರನೇ ಅಲೆ ಅಬ್ಬರ ಅಪ್ಪಳಿಸಲಿದೆ. ಹಾಗಾದ್ರೆ ಮೂರನೇ ಅಲೆ ಎಷ್ಟು ಅಪಾಯಕಾರಿಯಾಗಿ ಕಾಡಬಹುದು? ಮಕ್ಕಳ ಬಗ್ಗೆ ಆತಂಕ ಯಾಕೆ? ದೊಡ್ಡವರಿಗೂ ಮೂರನೇ ಅಲೆ ಡೇಂಜರ್ರಾ? ಆ ಕುರಿತಂತೆ ಮಾಹಿತಿ ನಿಮ್ಮುಂದೆ.
ಮೂರನೇ ಅಲೆ ಮಕ್ಕಳಿಗೆ ಅಪಾಯ ಎಂದಿರುವ ಕಾರಣ ಬಹಳಷ್ಟು ಪೋಷಕರಲ್ಲಿ ಆತಂಕ ಮನೆ ಮಾಡಿದೆ. ಆದರೆ ವೀಕ್ಷಕರೇ, ಮೂರನೇ ಅಲೆಯಲ್ಲಿ ಮಕ್ಕಳಿಗೆ ಸೋಂಕು ಬರುತ್ತೆ ಎಂದು ಅರ್ಥವಲ್ಲ. ಮೂರನೇ ಅಲೆ ಅಪ್ಪಳಿಸುವ ಅಕ್ಟೋಬರ್ ನವೆಂಬರ್ ವೇಳೆಗೆ ವಯಸ್ಕರು ವ್ಯಾಕ್ಸಿನ್ ಪಡೆದಿದ್ರೆ ಅವರಿಗೆ ಸೋಂಕು ತಗುಲುವ ಅಪಾಯ ಕಡಿಮೆ ಇರುತ್ತೆ. ಆದರೆ ಮಕ್ಕಳಿಗೆ ವ್ಯಾಕ್ಸಿನ್ ಇಲ್ಲದ ಕಾರಣ ಹೆಚ್ಚು ಹರಡಬಹುದು ಎಂಬ ಕಾರಣಕ್ಕೆ ಮಾತ್ರ ಮಕ್ಕಳಿಗೆ ಡೇಂಜರ್ ಅಂತ ಹೇಳಲಾಗ್ತಿದೆ. ಹೀಗಾಗಿ ಒಂದು ತಿಂಗಳೊಳಗಿನ ಶಿಶು ಮತ್ತು ಹದಿಮೂರರಿಂದ ಹದಿನಾಲ್ಕು ವರ್ಷ ದಾಟಿದ ಮಕ್ಕಳ ವಿಚಾರದಲ್ಲಿ ಹೆಚ್ಚು ಎಚ್ಚರಿಕೆ ವಹಿಸಬೇಕಾಗಿದೆ. ಇನ್ನು ಒಂದು ವೇಳೆ ಮಕ್ಕಳಿಗೆ ಸೋಂಕು ಬಂದ್ರೆ ಆಗ ಪೋಷಕರು ಏನು ಮಾಡಬೇಕು, ಆ ಕುರಿತು ಒಂದಿಷ್ಟು ಸಲಹೆ ಕೊಡ್ತೀವಿ ನೋಡಿ.
ಮಕ್ಕಳಿಗೆ ರೋಗಲಕ್ಷಣ ಕಂಡ ಕೂಡಲೇ ವೈದ್ಯರನ್ನ ಸಂಪರ್ಕಿಸಿ, corona ಟೆಸ್ಟ್ ಮಾಡಿಸಿ. ಅತಿ ಗಂಭೀರ ಇಲ್ಲದಿದ್ರೆ ಮನೆಯಲ್ಲೇ ಐಸೋಲೇಟ್ ಮಾಡಿ. ಉಸಿರಾಟದ ತೊಂದರೆ ಇದೆಯಾ, ಜ್ವರ ಇದೆಯಾ ಅಂತ ಚೆಕ್ ಮಾಡ್ತಾ ಇರಿ. ಹೊರಗಿನ ಊಟ ತಿಂಡಿ ಕೊಡಬೇಡಿ. ಮನೆಯಲ್ಲೇ ಪೌಷ್ಟಿಕ ಆಹಾರ ತಯಾರಿಸಿ ನೀಡಿ. ಕಡ್ಡಾಯವಾಗಿ ಬಿಸಿ ನೀರನ್ನೇ ಕುಡಿ. ಬೇರೆ ಮಕ್ಕಳ ಜೊತೆ ಬೆರೆಯಲು ಬಿಡಬೇಡಿ. ಮನೆಯಲ್ಲೇ ಲಘು ವ್ಯಾಯಾಮ ಮಾಡಿಸಿ. ಸೋಂಕು ಕಡಿಮೆ ಆಗದಿದ್ರೆ ಆಸ್ಪತ್ರೆಗೆ ದಾಖಲಿಸಿ. ವೈದ್ಯರ ಸಲಹೆ ಮೇರೆಗೆ ಚಿಕಿತ್ಸೆ ಮುಂದುವರೆಸಿದ್ರೆ ಯಾವುದೇ ಅಪಾಯ ಇಲ್ಲ.
ಹೇಗೆ ಐಸೋಲೇಷನ್ ಅಂದ್ರೆ ಬೇರೆ ಟಾಯ್ಲೆಟ್, ಬೇರೆ ವಾಶ್ರೂಮ್, ಬೆಡ್ಶೀಟು, ಮಲ್ಕೊಳ್ಳೋ ಜಾಗ ಅದನ್ನ ಸಪ್ರೇಟ್ ಆಗಿ ಇರ್ಬೇಕು ಅವ್ರದ್ದು. ಮತ್ತೆ ಮನೇಲಿ ಕೂಡ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು. ಒಂದು ಮನುಷ್ಯನ್ ಡಿಸ್ಟೆನ್ಸ್ ಎರಡ್ ಮೀಟರ್ ಅಥವಾ ಆರ್ ಅಡಿ ದೂರದಲ್ಲಿ ಇರ್ಬೇಕು. ಮನೇಲಿ ಕೂಡ ಕಾಟನ್ ಮಾಸ್ಕ್ ಹಾಕೊಳ್ಬೋದು. ಹ್ಯಾಂಡ್ ವಾಶ್ ಮನೇಲಿ ಇಲ್ಲ ಎಲ್ಲರೂ ಅಂದ್ರೆ ನೀವು ಮಗುನಷ್ಟೇ ದೂರ ಇದ್ದು ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ನೀವು ಮಗುಗೆ ಕೊಡೋ ಚಾನ್ಸ್ ಇರುತ್ತೆ.
ಎಸ್, ಇದು ಸೋಂಕು ಬಂದರೆ ಮಕ್ಕಳನ್ನು ಹೇಗೆ ನೋಡಿಕೊಳ್ಳಬೇಕು ಎಂಬುದರ ಮಾಹಿತಿ. ಆದರೆ ಮಕ್ಕಳಿಗೆ ಸೋಂಕು ಬಾರದೇ ಇರಲು ಪೋಷಕರು ಮುನ್ನೆಚ್ಚರಿಕೆ ವಹಿಸುವುದು ಅತ್ಯಗತ್ಯ. ಮುಖ್ಯವಾಗಿ ಮನೆಯಲ್ಲಿ ಮಕ್ಕಳಿದ್ರೆ ಅವರಿಗೆ corona ಮುನ್ನೆಚ್ಚರಿಕೆ ಪಾಲಿಸುವುದನ್ನು ಹೇಳಿಕೊಡಿ. ಮಾಸ್ಕ್, ಸ್ಯಾನಿಟೈಸರ್ ಬಳಸೋದನ್ನ ರೂಢಿ ಮಾಡಿಸಿ. ಪೋಷಕರು ಮತ್ತು ಮಕ್ಕಳು ಸಮಾರಂಭ, ಜಾತ್ರೆ, ಮದುವೆ ಅಂತ ತಿರುಗಾಡುವುದನ್ನ ನಿಲ್ಲಿಸಿ. ಬೇರೆ ಮಕ್ಕಳೊಂದಿಗೆ ಆಟವಾಡುವುದನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಮಕ್ಕಳು ಮನೆಯಲ್ಲಿದ್ದರೂ ಪೋಷಕರು ಹೊರಗೆ ಹೋಗಿ ಬರುವುದು ಸಹಜ. ಹಾಗಾಗಿ ಪೋಷಕರು ಮುಖ್ಯವಾಗಿ corona ಮುನ್ನೆಚ್ಚರಿಕೆ ಪಾಲಿಸಬೇಕು. ಇನ್ನು ಮಗು ಇದ್ರೆ ಬೇರೆಯವರ ಕೈಗೆ ನೀಡೋದನ್ನ ಅವಾಯ್ಡ್ ಮಾಡಿ.
ಆ, ಒಳ್ಳೆ ಆಹಾರ ಕೊಡೋದು, ಮತ್ತೆ ರೆಗ್ಯುಲರ್ ವ್ಯಾಕ್ಸಿನ್ಸ್ ಎಲ್ಲ ಏನಿದೆಯೋ ಅದ್ ಹಾಕಿಸ್ಕೋಬೇಕು. ಆ ಫ್ರೆಶ್ ವೆಜಿಟೇಬಲ್ಸ್, ಫ್ರೂಟ್ಸ್ ಕೊಡ್ಬೇಕು. ಅಲರ್ಜಿ ಇರೋ ತೊಂದ್ರೆ ಇರೋದಾದ್ರೆ ಅದನ್ನ ಅವಾಯ್ಡ್ ಮಾಡ್ಬೇಕು. ಆಮೇಲೆ ಫ್ರಿಡ್ಜ್ ಅಲ್ಲಿ ಇಟ್ಟಿರೋ ಆ, ಇದನ್ನ ತಿನ್ಸ್ಬೇಡಿ, ಹೊರಗಡೆ ಊಟಗಳನ್ನ ಕೊಡ್ಬೇಡಿ. ಮತ್ತೆ ಬೇರೆ ಮಕ್ಳ ಜೊತೆ, ಬೇರೆಯವ್ರ ಜೊತೆ ಅನ್ನೆಸೆಸರಿಯಾಗಿ ಗೆಸ್ಟ್ ನ ಮನೆಗೆ ಇನ್ವೈಟ್ ಮಾಡ್ಬೇಕು ಮಾಡ್ಬೇಡಿ. ಮತ್ತೆ ಬೇರೆ ಕಡೆ ನೀವು ವಿಸಿಟ್ ಮಾಡೋದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಿಮ್ಮಿಂದ ಮಗುಗೆ ಏನ್ ರಿಸ್ಕ್ ಇಲ್ಲ ಈಗ, ಬಟ್ ಹೊರಗಡೆ ತುಂಬಾ ಜನರಲ್ಲಿ ಇರೋದ್ರಿಂದ ನೀವು ಜನರಲ್ ರುಟೀನ್ ಕೇರ್ ಏನ್ ತಗೋಬೇಕು ಅದ್ ತಗೊಳ್ಬೇಕು.
ಹೀಗೆ ಪೋಷಕರು ಎಚ್ಚರಿಕೆ ವಹಿಸಿದ್ರೆ ಮಕ್ಕಳಿಗೆ ಖಂಡಿತ ಅಪಾಯ ಎದುರಾಗಲ್ಲ. ಇನ್ನು ಮೂರನೇ ಅಲೆಯಲ್ಲಿ ಹೆಚ್ಚು ಮಕ್ಕಳು ಸೋಂಕಿತರಾಗುವ ಸಾಧ್ಯತೆ ಇರೋದ್ರಿಂದ ಸರ್ಕಾರವು ಸಿದ್ಧತೆ ಮಾಡಿಕೊಂಡಿದೆ. ಮಕ್ಕಳ ತಜ್ಞರನ್ನ ಒಳಗೊಂಡ ಟಾಸ್ಕ್ ಫೋರ್ಸ್, ಎಲ್ಲ ಆಸ್ಪತ್ರೆಗಳಲ್ಲಿ ಮಕ್ಕಳ ಆರೋಗ್ಯ ಕೇಂದ್ರ, ಎಲ್ಲ ಜಿಲ್ಲೆಗಳಲ್ಲೂ ಮಕ್ಕಳ ಕ್ವಾರಂಟೈನ್ ಕೇಂದ್ರದ ಜೊತೆಗೆ ಪೋಷಕರಿಗೆ ಮಕ್ಕಳೊಂದಿಗೆ ಇರಲು ವ್ಯವಸ್ಥೆ, ವಿಶೇಷ ಆರೈಕೆದಾರರನ್ನ ನೇಮಕ ಮಾಡಿಕೊಳ್ಳಲು ವ್ಯವಸ್ಥೆ ಮಾಡಲಾಗಿದೆ. ಸೋಂಕಿತ ಮಕ್ಕಳ ಸಹಾಯಕ್ಕೆ ಸಹಾಯವಾಣಿ, ಪ್ರತ್ಯೇಕ ನೋಡಲ್ ಆಫೀಸರ್, ಆಸ್ಪತ್ರೆಯಲ್ಲೂ ಮಕ್ಕಳಿಗೆ ಮನೆಯ ರೀತಿ ವಾತಾವರಣ, ಅನಾಥ ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಮಾದರಿ ಯೋಜನೆ ಜೊತೆಗೆ ಹಲವಾರು ಕ್ರಮಗಳನ್ನು ಈಗಿನಿಂದಲೇ ಮಾಡಲಾಗ್ತಿದೆ. ಇನ್ನು ಬೆಳಗಾವಿಯ ಜೀವನರೇಖಾ ಆಸ್ಪತ್ರೆಯಲ್ಲಿ ಮಕ್ಕಳ ರೋಗನಿರೋಧಕ ಶಕ್ತಿ ವೃದ್ಧಿಗೆ ಕಾರಣವಾಗುವ ಝೈಕೋವ್-ಡಿ ಹೆಸರಿನ ಮೂರು ಡೋಸ್ ಲಸಿಕೆಯ ಕ್ಲಿನಿಕಲ್ ಟ್ರಯಲ್ ಆರಂಭಿಸಲಾಗಿದೆ. ಝೈಡ್ ಕ್ಯಾಡಿಲಾ ಕಂಪನಿಯ ಈ ಲಸಿಕೆಯನ್ನ ಇಪ್ಪತ್ತು ಮಕ್ಕಳ ಮೇಲೆ ಪ್ರಯೋಗ ಮಾಡಲಾಗ್ತಿದೆ.
ಈ ವ್ಯಾಕ್ಸಿನ್ ಏನು ಝೈಡಸ್ ಕ್ಯಾಡಿಲಾ ಝೈಕೋವ್ ಡಿ ಐತಿ, ಈ ಇಂಟ್ರಾಡರ್ಮಲ್ ಕೊಡ್ತಾರೆ, ಇನ್ the dermis.
ಬಿಟ್ ಈ ನಮ್ಮ ಸೆಂಟರ್ ಒಳಗೆ ಒಂದು ಇಪ್ಪತ್ತು ಚಿಲ್ಡ್ರನ್ಸ್ ಒಳಗೆ ವ್ಯಾಕ್ಸಿನೇಷನ್ ಆಗಿದೈತಿ, both girls and boys. At present dosing ಮೂರು ಡೋಸಿಂಗ್ ಆಗಿದಾವೆ, ಕಂಪ್ಲೀಟ್ ಆಗಿದೆ. ಆ್ಯಂಡ್ ಆಲ್ ಚಿಲ್ಡ್ರನ್ಸ್ ಯಾರ್ಯಾರು ವ್ಯಾಕ್ಸಿನೇಷನ್ ಕೊಟ್ಟಿದ್ದೈತಿ ಎಲ್ಲರೂ ಆಲ್ are fine. ಅವ್ರು ಯಾರಿಗೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ.
ಆದರೆ ವೀಕ್ಷಕರೇ, ಮೂರನೇ ಅಲೆ ಕೇವಲ ಮಕ್ಕಳಿಗೆ ಮಾತ್ರ ಅಪಾಯ ತಂದಿಡುತ್ತೆ ಅಂತ ವಯಸ್ಕರು ಮೈಮರೆತ್ರೆ ಗಂಡಾಂತರ ತಪ್ಪಿದ್ದಲ್ಲ. ಮತ್ತೆ ಮೊದಲಿನ ಥರ ನಿರ್ಲಕ್ಷ್ಯ ವಹಿಸಿದ್ರೆ ಅಪಾಯವೂ ತಪ್ಪಿದ್ದಲ್ಲ. ಯಾಕಂದ್ರೆ ಸೋಂಕಿತರ ರೋಗ ನಿರೋಧಕ ಶಕ್ತಿ ಆರರಿಂದ ಎಂಟು ತಿಂಗಳಲ್ಲಿ ಕಡಿಮೆಯಾಗುತ್ತದೆ. ಹೀಗಾಗಿ ಲಸಿಕೆಯಿಂದ ಜನರ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಬೇಕು. ಅಕ್ಟೋಬರ್ ವೇಳೆಗೆ ಕನಿಷ್ಠ ಐವತ್ತೈದು ಕೋಟಿ ಜನರಿಗೆ ಲಸಿಕೆ ನೀಡಬೇಕು. ಶೇಕಡ ಐವತ್ತರಿಂದ ಅರವತ್ತರಷ್ಟು ಜನರು ಲಸಿಕೆ ಪಡೆಯುವಂತಾಗಬೇಕು. ಹಾಗಾದ್ರೆ ಮಾತ್ರ ಮೂರನೇ ಅಲೆ ಗಂಭೀರವಾಗಿ ಕಾಡುವುದನ್ನು ತಪ್ಪಿಸಬಹುದು. ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವತ್ಥ ನಾರಾಯಣ್ karnataka ದಲ್ಲಿ ಎಲ್ಲರಿಗೂ ವರ್ಷಾಂತ್ಯಕ್ಕೂ ಮೊದಲು ಲಸಿಕೆ ಸಿಗಲಿದೆ ಅಂತ ಭರವಸೆ ನೀಡಿದ್ದಾರೆ. ಹಾಗೊಂದು ವೇಳೆ ವಯಸ್ಕರಿಗೆಲ್ಲ ಮೂರನೇ ಅಲೆಗೂ ಮೊದಲೇ ಲಸಿಕೆ ಸಿಕ್ಕಿದ್ರೆ ಖಂಡಿತ ಅಪಾಯವಿಲ್ಲ. ಆದರೆ ಲಸಿಕೆ ಸಿಕ್ಕಿದ ಮೇಲೆ ಮುನ್ನೆಚ್ಚರಿಕೆ ಮರೆತರೆ ಮಕ್ಕಳಿಗೆ ಅಪಾಯವಿದೆ. ಯಾಕಂದ್ರೆ ಲಸಿಕೆ ಪಡೆದವರು ಮುನ್ನೆಚ್ಚರಿಕೆ ಮರೆತರೆ ಸೋಂಕು ಅಂಟುತ್ತದೆ. ಲಸಿಕೆ ಪಡೆದವರಿಗೆ ಸೋಂಕು ಅಂಟಿದ್ರೆ ಅವರಿಗೆ ಗಂಭೀರವಾಗದೇ ಇರಬಹುದು. ಆದರೆ ಅವರಿಂದ ಮಕ್ಕಳಿಗೆ ಸೋಂಕು ಹರಡುವ ಅಪಾಯ ಇರೋದ್ರಿಂದ ಪ್ರತಿಯೊಬ್ಬರೂ ಪ್ರತಿದಿನ ಪ್ರತಿಕ್ಷಣ ಎಚ್ಚರ ವಹಿಸಲೇಬೇಕು.
ಮಕ್ಕಳೇ ಟಾರ್ಗೆಟ್ ಅಥವಾ ಮಕ್ಕಳಿಗೇ ಮೂರನೇ ಅಲೆ ಡೇಂಜರ್ ಎಂಬ ಯಾವ ನಿಯಮನೂ ಇಲ್ಲ. ಹಾಗಾಗಿ ಮಕ್ಕಳ ಜೊತೆ ವಯಸ್ಕರು ಮುನ್ನೆಚ್ಚರಿಕೆ ವಹಿಸಬೇಕು. ಹೀಗೆ ಎಲ್ಲರೂ corona ನಿಯಮ ಪಾಲಿಸಿದ್ರೆ ಮೂರನೇ ಅಲೆ ಗಂಭೀರವಾಗಿ ಕಾಡೋ ಸಾಧ್ಯತೆ ಇರೋದಿಲ್ಲ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಶ್ರೇಷ್ಠ ಆಚಿ.